ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. karkataka ರಾಶಿಯವರು, ಈ ರಾಶಿಯವರು ನಮಗೆ ತುಂಬ ಜನ ಮೆಸೇಜ್ಗಳು ಮಾಡಿ ಕೇಳಿದ್ದೀರಾ. ಆಮೇಲೆ ನೀವು ಹೋಗಿ ನಮ್ಮ ಕಾಮೆಂಟ್ ಸೆಕ್ಷನ್ಗಳನ್ನ ನೋಡ್ಬೋದು. ಕಾಮೆಂಟ್ ಸೆಕ್ಷನಲ್ಲಿ karkataka ರಾಶಿಯವರು ಬಂದು ಪಾಪ ಹೇಗೆಲ್ಲ ತಮ್ಮ ಕಷ್ಟವನ್ನು ತೋಡ್ಕೊಂಡಿರ್ತಾರೆ, ಮತ್ತೆ ಕಾಮೆಂಟ್ ಮಾಡಿರ್ತಾರೆ, ಅಥವಾ ಅವರ ಜೀವನವನ್ನು ಅವರೇ ಒಂದು ವಿಸ್ತಾರವಾದ ರೀತಿಯಲ್ಲಿ ಯಾವ ಥರ ಹೇಳಿರ್ತಾರೆ ಅನ್ನೋದನ್ನ ನೀವು ನೋಡ್ಬೋದು. ಎಲ್ಲರಿಗೂ ಕಷ್ಟ ಇರುತ್ತೆ, ಇಲ್ಲ ಅಂತ ಅಲ್ಲ, ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದ ಕಷ್ಟ ಇರುತ್ತೆ. ಆದರೆ ಈ ಕಷ್ಟಕ್ಕೆ ಸಿಲುಕಿ ಆ, ಒಳಗಾಗಿರುವವರಲ್ಲಿ karkataka ರಾಶಿಯವರೇ ಮೇಲುಗೈ. ಇದನ್ನ ಹೇಳಿದ್ರೆ ತಪ್ಪಾಗಿರ್ಲಿಕ್ಕಿಲ್ಲ. ಯಾಕಂತಂದ್ರೆ ನಾವು ನೋಡ್ತಿರ್ತೀವಿ, ತುಂಬಾ ಜನ ಹೇಳ್ತಾರೆ, ನಂಗೆ karkataka ರಾಶಿಯಲ್ಲಿ ಹುಟ್ಟಿರೋದೇ ಬೇಡ, ಏಂತಕ್ಕಾದ್ರೂ ಇದೀವೋ, ಜೀವನನೇ ನಮ್ಗೆ ಸತ್ತೋಗ್ಬೇಕಂತ ಅನಿಸ್ತಿದೆ, ಈ ತರ ಎಲ್ಲರೂ ಹೇಳ್ತಿರ್ತೀರ. ಈ ತರ ಯಾರ್ಯಾರು ಹೇಳ್ತಿದಿರೋ ಅವ್ರಿಗೆಲ್ಲರಿಗೂ ಈ ಮಾತನ್ನ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಆ ಮತ್ತೆ ನಿಮ್ಮ ಮೇ ತಿಂಗಳಲ್ಲಿ karkataka ರಾಶಿಯವ್ರಿಗೆ ಇದೇ ಕಷ್ಟ ಮುಂದುವರಿಯುತ್ತಾ ಅಥವಾ ಏನಾದ್ರೂ ಸ್ವಲ್ಪನಾದ್ರೂ ಅವ್ರಿಗೆ ನೆಮ್ಮದಿ ಸಮಾಧಾನ ಅನ್ನುವುದು ಜೀವನದಲ್ಲಿ ಸಿಗುತ್ತಾ ಅಂತ ಹೇಳಲಿಕ್ಕೆ ಅಂತಾನೆ ಇವತ್ತಿನ ದಿನ ನಾನು ಬಂದಿದ್ದೀನಿ. ಸ್ನೇಹಿತರೆ, ಚಿಂತೆ ಮಾಡಬೇಡಿ. ಜೀವನದಲ್ಲಿ ಕಷ್ಟ ಎಲ್ಲರಿಗೂ ಸರ್ವೇ ಸಾಮಾನ್ಯ. ಯಾರಿಗೇರ ಹೇಳಿ ಕಷ್ಟ? ಆದರೆ ಆ ಕಷ್ಟಗಳು ಯಾಕೆ ಬರುತ್ತೆ ಅಂತ ಅಂದ್ರೆ ಮುಖ್ಯವಾದ ಕಾರಣ ಮುಖ್ಯವಾದ ಕಾರಣ ಹೇಳ್ತೀನಿ ನೋಡಿ, ನಮ್ಮ ಪೂರ್ವ ಜನ್ಮದ ಕರ್ಮಫಲ. ಹಂಗಂತ karkataka ರಾಶಿಯವರೇ ನಾವು ಕರ್ಮ ಮಾಡಿರ್ತೀವ ಈ ತರ ಅಂತ ಅಲ್ಲ, ಬೇರೆಯವ್ರಿಗೂ ಕಷ್ಟ ಇದೆ. ಆ ಕಷ್ಟ ಕಾರ್ಪಣ್ಯಗಳು ಈಗ ಎಲ್ರಿಗೂ ಮಾನವ ಮನುಷ್ಯ ಅಂತ ಮನುಷ್ಯ ಕುಲದಲ್ಲಿ ನಾವು ಹುಟ್ಟಿದ ಮೇಲೆ ಅದು ದೇವ ಮಾನವರಲ್ಲಿ ಬಿಡಲ್ಲ, ಇನ್ನು ನಮ್ಮನ್ನ ಬಿಡುತ್ತೆ ನೀವೇ ಹೇಳಿ. ನಾವು ಮಾಡಿರುವ ಕೆಲವೊಂದು ಪೂರ್ವ ಜನ್ಮದ ಕರ್ಮಫಲ ನಮ್ಮನ್ನ ಈ ಜನ್ಮದಲ್ಲಿ ಅದು ಕಾಡ್ತಿರುತ್ತೆ. ಇನ್ನ ಒಂದು karkataka ರಾಶಿಯವರು ನೀವು ಏನ್ ಮಾಡ್ತೀರಾ ಅಂತ ಅಂದ್ರೆ, ತುಂಬಾ ಚಿಕ್ಕ ಸಮಸ್ಯೆಯನ್ನು ಕೂಡ ತುಂಬಾ ದೊಡ್ಡದಾಗಿ ನೋಡ್ತೀರಾ. ನೀವು ದೊಡ್ಡ ಸಮಸ್ಯೆಯನ್ನು ನೀವು ಹೇಗೆ ನೋಡ್ತೀರಾ ಅನ್ನೋದು ನಿಜವಾಗ್ಲೂ ನನ್ಗೆ ಅರ್ಥ ಆಗ್ತಿಲ್ಲ. ಆದ್ರೆ ತುಂಬಾ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಜೀವನದಲ್ಲಿ ನೀವು ತುಂಬಾ ಜಿಗುಪ್ಸೆ ತಗೊಂಡ್ಬಿಡ್ತೀರಾ. ಜೀವನನೇ ಬೇಡ, ನಾನು ಸತ್ತೋಗ್ಬೇಕು ಅಂತ ಅನ್ನಿಸ್ತಿದೆ, ಈ ತರ ಎಲ್ಲ ಮಾಡ್ತೀರಾ, ಈ ತರ ಎಲ್ಲ ಮಾತಾಡ್ತೀರಾ, ನಿಮ್ಮ ಮನಸ್ಸಲ್ಲಿ ಈ ತರ ಎಲ್ಲ ಅನ್ಕೊಂತೀರಾ. ಇಲ್ಲ, ಈ ರೀತಿ ಮಾಡಬಾರ್ದು. ಜೀವನ ಇರುವುದು ಬಾಳಕ್ಕೆ, ಗೆಲ್ಲಕ್ಕೆ, ನಗ್ಸಕ್ಕೆ ಹಾಗೂ ನಗಕ್ಕೆ. ಈ ತರ ಒಂದು ಜೀವನನೇ ಬೇಡ ಅಂತ ನಾವು ಅನ್ಕೊಂಡಾಗ ಪ್ರತಿ ಕ್ಷಣ ಏನಾಗ್ತಿರುತ್ತೆ, ಖಿನ್ನತೆಗೆ ಒಳಗಾಗ್ತೀವಿ. ನಮ್ಗೆ ಗೊತ್ತಿಲ್ಲದೆ ಒಂದು ಖಿನ್ನತೆಗೆ ನಾವು ಒಳಗಾಗ್ತೀವಿ. ಆ ಖಿನ್ನತೆಗೆ ದಯವಿಟ್ಟು ಯಾರು ಒಳಗಾಗ್ಬಿಡಿ. ಮೇ ತಿಂಗಳಲ್ಲಿ karkataka ರಾಶಿಯವ್ರು ನೀವು ಹೇಗಿರ್ತೀರಾ ಅಂತ ಅಂದ್ರೆ, ಒಂದು ಆಯಾಮದಾಯಕವಾದ ಇದು ಜೀವನ. ಅಂದ್ರೆ ನಿಮ್ಗೆ ಈ ಕಡೆ ನಿಮ್ಗೆ ತುಂಬಾ ಕಷ್ಟ ಅಲ್ಲ, ಈ ಕಡೆ ತೀರಾ ಸುಖ, ಹ್ಮ್ ಹ್ಮ್ ಒಂದು ಮಧ್ಯಮ ವರ್ಗದವರು ಹೆಂಗಿರ್ತಾರೆ ಆ ಥರ ಇರ್ತೀರ. ಸಮಸ್ಯೆಗಳು ಖಂಡಿತ ನಿಮ್ಮನ್ನ ಇನ್ನ